ಪಾಂಡವಪುರ ತಾಲೂಕಿನ ಅರಳಕುಪ್ಪೆ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಕಾಂಪೌಂಡಿಗೆ ಗೇಟ್ ಇಲ್ಲದ ಕಾರಣ ಸುತ್ತಲಿನ ಜನರು ಶಾಲೆ ಬಳಿ ಹೇಸಿಗೆ ಮಾಡಿರುವುದರಿಂದ ವಿದ್ಯಾರ್ಥಿಗಳು ಮೂಗು ಮುಚ್ಚಿಕೊಂಡು ತಿರುಗಾಡುವ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಮಾಜಿ ಶಾಸಕ ಸಿ ಎಸ್ ಪುಟ್ಟರಾಜು ಅವರು ಶಾಸಕರಾಗಿದ್ದ ಅವಧಿಯಲ್ಲಿ ರಸ್ತೆ ಕಾಮಗಾರಿಗೆ ಬಿಬಿಬಿಟಿ ಮುಖ್ಯ ರಸ್ತೆ ನಿರ್ಮಾಣ ಮಾಡುವ ಸಲುವಾಗಿ ಅರಳಕುಪ್ಪೆ ಸರ್ಕಾರಿ ಪ್ರೌಢಶಾಲೆಯ ಮುಂಭಾಗದ ಕಾಂಪೌಂಡ್ ತೆರವುಗೊಳಿಸಲಾಗಿತ್ತು. ಬಳಿಕ ಹತ್ತು ಲಕ್ಷ ರು ವೆಚ್ಚದಲ್ಲಿ ಕಾಂಪೌಂಡ್ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಆದರೆ ಶಾಲೆ ಮುಂಭಾಗ ಮಾತ್ರ ಕಾಂಪೌಂಡ್ ನಿರ್ಮಿಸಲಾಯಿತು. ಶಾಲೆಯ ಎಡಭಾಗ ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ. ಜತೆಗೆ ಶಾಲೆ ಮುಂಭಾಗ ಕಾಂಪೌಂಡ್ ನಿರ್ಮಾಣ ಮಾಡಿದರೂ ಗೇಟ್ ಅಳವಡಿಸಿರುವುದಿಲ್ಲ. ಹೀಗಾಗಿ ಶಾಲೆಗೆ ಬಂದೋಬಸ್ತ್ ಇಲ್ಲದ ಕಾರಣ ಸುತ್ತಮುತ್ತಲಿನ ಸಾರ್ವಜನಿಕರು ಶಾಲೆ ಬಳಿ ಮೂಲ ಮಲಮೂತ್ರ ವಿಸರ್ಜನೆ ಮಾಡುವ ಮೂಲಕ ಹೊಲಸು ಮಾಡಿ ಹೋಗುತ್ತಿದ್ದಾರೆ. ಇದರಿಂದಾಗಿ ಶಾಲೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಶಾಲಾ ಆವರಣದಲ್ಲಿ ಕುಳಿತುಕೊಳ್ಳಲು ಹಾಗೂ ತಿರುಗಾಡಲು ಅಸಹ್ಯಪಟ್ಟುಕೊಳ್ಳುತ್ತಿದ್ದಾರೆ. ಮಲಮೂತ್ರ ವಿಸರ್ಜನೆಯಿಂದಾಗಿ ಶಾಲೆಯಲ್ಲಿ ಇಡೀ ವಾತಾವರಣ ಗಬ್ಬು ನಾರುವ ಕಾರಣ ದುರ್ನಾತ ಮೂಗಿಗೆ ಬಡಿಯುವುದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟಾಗಿದೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳು ಈ ಕೂಡಲೇ ಶಾಲಾ ಕಾಂಪೌಂಡಿಗೆ ಗೇಟ್ ಅಳವಡಿಸಿಕೊಡುವ ಮೂಲಕ ವಿದ್ಯಾರ್ಥಿಗಳ ತೊಂದರೆಯನ್ನು ನಿವಾರಿಸಲು ಮುಂದಾಗುವರೇ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಬಗ್ಗೆ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷ ಮಹೇಶ್ ಮಾತನಾಡಿ, ಅರಳಕುಪ್ಪೆ ಹೈಸ್ಕೂಲ್ ಕಾಂಪೌಂಡ್ ಅವ್ಯವಸ್ಥೆ ಗುತ್ತಿಗೆದಾರರಾದ ಅಲ್ಪಳ್ಳಿ ಶಿವಕುಮಾರ್ ಹಾಗೂ ಅರವು ವಿನಯ್ ಅವರುಗಳೇ ಕಾರಣ. ಕಾಂಪೌಂಡ್ ನಿರ್ಮಾಣ ವೇಳೆ ಕಳಪೆ ಕಾಮಗಾರಿ ನಿರ್ವಹಿಸಿದ್ದಾರೆ. ಶಾಲೆ ಮುಂದೆ ಕಾಂಪೌಂಡ್ಗೆ ಗೇಟ್ ಅಳವಡಿಸಿಲ್ಲ. ಇದರಿಂದಾಗಿ ಸ್ಥಳೀಯ ನಿವಾಸಿಗಳು ಮಲಮೂತ್ರ ವಿಸರ್ಜಿಸಿ ಶಾಲೆ ವಾತಾವರಣ ದುರ್ನಾತ ಬೀರುವಂತೆ ಮಾಡಿದ್ದಾರೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಸಹ್ಯವಾಗುತ್ತಿದೆ. ಈ ಬಗ್ಗೆ ಶಾಸಕರು ಐದಾರು ಬಾರಿ ತಾಲೂಕು ಪಂಚಾಯಿತಿ ಇ ಒ ಹಾಗೂ ಪಿ ಡಿ ಒ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು.
ಹಿಂಗೆ ತಿರುಗಿಸಿ ಸರ್, ಹಿಂಗೆ ತಿರುಗಿಸಿ, ಸಾಕಿಷ್ಟೇ.
ಇದು ಅರಳಕುಪ್ಪೆ ಪ್ರೌಢಶಾಲೆಯ ಅಸ್ತವ್ಯಸ್ತವಾದ ಕಾಂಪೌಂಡಿನ ವ್ಯವಸ್ಥೆ. ಇದು ಕಳೆದ ಬಾರಿ ಸಾ ಸಿ ಎಸ್ ಪುಟ್ಟರಾಜ್ ಅವರು ಶಾಸಕರಾಗಿದ್ದಾಗ ಗುದ್ಲಿ ಪೂಜೆ ಮಾಡಿತ್ತು. ಎರಡೂವರೆ ವರ್ಷ ಆದರೂ ಇನ್ನೂ ಕ ನರೇಗಾ ಯೋಜನೆಯಲ್ಲಿ ಹತ್ತು ಲಕ್ಷಕ್ಕೆ ಸ್ಯಾಂಕ್ಷನ್ ಆಗೈತೆ. ಎರಡೂವರೆ ವರ್ಷ ಆದರೂ ಇನ್ನೂ ಮುಗಿಸಿಲ್ಲ. ಇದಕ್ಕೆ ಬೇಜವಾಬ್ದಾರಿತನವಾದ ಕಾಂಟ್ರಾಕ್ಟರ್ ಆದ ಅಳಕುಪ್ಪೆ ಅಳಪಳ್ಳಿ ಶ್ರೀ ಶ್ರೀನಿವಾಸ್ ಅವ್ರ ಮಗ ಶಿವಕುಮಾರ್ ಮತ್ತು ಅರವು ವಿನಯ್ ಕುಮಾರ್ ಅವರೇ ಕಾರಣ. ಕೇಳಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ. ನಾವು ಪಂಚಾಯತಿ ಪಿ ಡಿ ಓ ಅವ್ರಿಗೆ, ತಾಲೂಕ್ ಪಂಚಾಯತಿ ಇ ಒಗೆ, ಎಮ್ ಎಲ್ ಎರ್ ಗಮನಕ್ಕೂ ಐದಾರು ಸಲ ಗಮನಕ್ಕೆ ತಂದು ಯಾರು ಹೇಳಿದ್ರು ಏನು ಮಾಡ್ತಾ ಇಲ್ಲ. ಇದರಿಂದ ಸಾಲ ವಾತಾವರಣ ಹದಗೆಡ್ತೈತೆ. ಹೊರಗಡೆ ಜನ ಎಲ್ಲ ಬಂದು ಏಸ್ಕೆ ಮಾಡೋದು, ಗಲೀಜು ಮಾಡೋದು ಎಲ್ಲ ಮಾಡ್ತಾವ್ರೆ. ದನ ಕರು ಎಲ್ಲ ಬಂದು ಶಾಲೆ ವಾತಾವರಣ ಅವಸ್ಥೆ ಆಯ್ತೈತೆ. ಒಂದು ಗೇಟ್ನೂ ಹಾಕಿಲ್ಲ. ಎಷ್ಟು ಹೇಳಿದ್ರು ಬೇಜವಾಬ್ದಾರಿತನ ಮಾಡ್ತಾರೆ. ಯಾರಿಗೆ ಹೇಳಿರಿ ಹೇಳ್ಕೋರಿ ಅಂತ ಉಡಾಫೆ ಕೊಡ್ತಾರೆ. ಇದಕ್ಕೆ ಶಾಸಕರಿಗೂ ಹೇಳ್ದೋ, ಎಲ್ಲರಿಗೂ ಹೇಳಾಯ್ತು, ಏನು ಗಮನ ಹರಿಸ್ತಾ ಇಲ್ಲ. ಇದರಿಂದ ಶಾಲೆಯ ವಾತಾವರಣ ಭಾರಿ ಹದಗೆಡ್ತೈತೆ. ಇವರಿಬ್ಬರು ಕಾಂಟ್ರಾಕ್ಟ್ದಾರಿಂದಲೇ ಎಲ್ಲ ಹಾಳಾಯ್ತೈತೆ.